ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ನಿಮಗೆ ವೇತನದಾರರ ಪಟ್ಟಿ ತಂತ್ರಾಂಶದಲ್ಲಿ ಕರಡು ಪೇಬಿಲ್ ಅನ್ನು ಅನುಮೋದಿಸುವುದು ಹೇಗೆ ಅನ್ನೋದನ್ನ ತಿಳಿಸಿಕೊಡ್ತೀನಿ. ಮೊದಲು ನಿಮ್ಮ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ ಮೂಲಕ ಬ್ರೌಸರ್ ಓಪನ್ ಮಾಡಿ HRMS2 ತಂತ್ರಾಂಶದ URL ಅನ್ನು ಟೈಪ್ ಮಾಡಿ. ಆಗ ಈ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಕನ್ನಡವನ್ನು ಸೆಲೆಕ್ಟ್ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ. ನಂತರ ನಿಮಗೆ ನೀಡಲಾದ ಯೂಸರ್ ID ಮತ್ತು ಪಾಸ್ವರ್ಡ್ ಅನ್ನ ಇಲ್ಲಿ ನಮೂದಿಸಿ. ನಂತರ ಪಕ್ಕದಲ್ಲಿ ತೋರಿಸಲಾಗಿರುವ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ಆಗ ನೋಂದಾಯಿಸಲಾಗಿರುವ ಮೊಬೈಲ್ ಸಂಖ್ಯೆಗೆ ಒಂದು OTP ಸಂಖ್ಯೆ ಬರುತ್ತೆ. ಆ OTPಯನ್ನು ಇಲ್ಲಿ ನಮೂದಿಸಿ ಪರಿಶೀಲಿಸಿ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ಲಾಗಿನ್ ಪೂರ್ಣಗೊಂಡು ಈ HRMS home page open ಆಗುತ್ತೆ. ಕರಡು ಪೇಬಿಲ್ ಅನ್ನು ಅನುಮೋದಿಸಲು ಮೊದಲು ಈ ವೇತನದಾರರ ಪಟ್ಟಿ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ವೆರಿಫೈಯರ್ ಲಾಗಿನ್ನಿಂದ ಅನುಮೋದನೆಗಾಗಿ ಕಳುಹಿಸಲಾಗಿರುವ ಕರಡು ವೇತನ ಪಟ್ಟಿಗಳ ದಾಖಲೆಗಳನ್ನು ವೀಕ್ಷಿಸಬಹುದಾಗಿದೆ. ಯಾವುದೇ ದಾಖಲೆಗಳ ವಿವರಗಳನ್ನು ವೀಕ್ಷಿಸಲು ಅಥವಾ ಪರಿಶೀಲಿಸಲು ಈ ಎಡಿಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆಗ ವೇತನದ ವಿವರಗಳು ತೆರೆದುಕೊಳ್ಳುತ್ತೆ. ಈ ದಾಖಲೆಗಳನ್ನು ವಿವರವಾಗಿ ಪರಿಶೀಲಿಸಿದ ನಂತರ ಕ್ರಿಯೆ ಆಯ್ಕೆ ಪಟ್ಟಿಯನ್ನು ಆರಿಸಿಕೊಂಡು ಆಕ್ಸೆಪ್ಟ್ ಅನ್ನು ಸೆಲೆಕ್ಟ್ ಮಾಡಿ ಮತ್ತು ನಿಮ್ಮ ಯಾವುದೇ ಟೀಕೆ ಅಥವಾ ಟಿಪ್ಪಣಿಯನ್ನು ಕೆಳಗೆ ನಮೂದಿಸಿ ಸಲ್ಲಿಸಿ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ದೃಢೀಕರಣ ಸಂದೇಶವನ್ನು ಹೌದು ಎಂದು ಅನುಮೋದಿಸಿ. ಆಗ ಆ ವೇತನದಾರರ ಪಟ್ಟಿಯು ಅನುಮೋದನೆಗೊಳ್ಳುತ್ತೆ. ಅನುಮೋದಿಸಲಾದ ಪಟ್ಟಿಗಳನ್ನು ಈ ಕಳುಹಿಸಲಾಗಿದೆ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ವೀಕ್ಷಿಸಬಹುದು. ಕರಡು ಪೇಬಿಲ್ ಅನ್ನು ಅನುಮೋದಿಸುವ ವಿಧಾನ ಈಗ ಎಲ್ರಿಗೂ ತಿಳಿಯಿತು ಅಂತ ಭಾವಿಸ್ತೀನಿ. ಧನ್ಯವಾದಗಳು.